ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕರ್ನಾಟಕದಲ್ಲಿ ನವೆಂಬರ್ ಕ್ರಾಂತಿ ಶುರುವಾಗಿ ಏನೇನಾಗ್ತಾ ಇದೆ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೂ ಗೊತ್ತಾಗ್ತಾ ಇಲ್ಲ. ಇದೇ ಸಮಯದಲ್ಲಿ dk Shivakumar ಭೇಟಿಯನ್ನ ಮಾಡದೇ ಇದ್ದ rahul gandhi ನಿನ್ನೆ ಮಧ್ಯಾಹ್ನ ವಿದೇಶದಿಂದ ಬಂದವರೇ bk hariprasad ಅವರನ್ನ ಭೇಟಿ ಮಾಡಿದ್ದಾರೆ. ಇದು ಒಂದಷ್ಟು ಕುತೂಹಲವನ್ನ ಹುಟ್ಟು ಹಾಕ್ತಾ ಇದೆ. ಇನ್ನೊಂದು ಕಡೆ ರಾತ್ರಿ ಬೆಂಗಳೂರಿಗೆ ಓಡೋಡಿ ಬಂದಿರೋ kc venugopal ಅವರನ್ನ ಭೇಟಿ ಮಾಡೋಕೆ ಇಲ್ಲಿರೋ D C M D K Shivakumar ಮತ್ತು ಸಿಎಂ Siddaramaiah ವಿಮಾನ ನಿಲ್ದಾಣಕ್ಕೆ ಓಡೋಗಿದ್ದಾರೆ. ಮತ್ತೊಂದು ಕಡೆ ಡಿ ಕೆ she ಬಣದ ಏಳು ಶಾಸಕರು ದೆಹಲಿಗೆ ಹಾರಿದ್ದಾರೆ. ಹಾಗಾದ್ರೆ ಯಾರೇ ಬಂದು ಮಾತನಾಡಿದ್ರು ಡಿ ಕೆ ಬ್ರದರ್ಸ್ ಯಾರ ಮಾತನ್ನು ಕೇಳದೆ ಮಾಡ್ತಾ ಇರೋದೇನೋ? rahul gandhi ವಿದೇಶದಿಂದ ಬಂದವರೇ bk hariprasad ಅವರನ್ನ ಭೇಟಿ ಮಾಡಿದ್ಯಾಕೆ? ಡಿ ಕೆ ಬ್ರದರ್ಸ್ ಬಿಜೆಪಿಯನ್ನ ಸೇರಿಬಿಡ್ತಾರೆ ಅನ್ನೋ ಭಯ ಕಾಂಗ್ರೆಸ್ ಹೈಕಮಾಂಡ್ಗೂ ಕಾಡೋಕೆ ಶುರುವಾಗಿದ್ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಒಮ್ಮೊಮ್ಮೆ ಹಿಂಗೂ ಆಗುತ್ತೆ ಅನ್ನೋದನ್ನ ನಮ್ಮ ರಾಜ್ಯದ ಹಿರಿಯ ಕಾಂಗ್ರೆಸ್ ನಾಯಕ ಎ I C C ಅಧ್ಯಕ್ಷ mallikarjun kharge ಅವರನ್ನು ನೋಡಿದ ಮೇಲೆ ಗೊತ್ತಾಗತ್ತೆ. ಯಾಕಂದ್ರೆ ಅರವತ್ತು ವರ್ಷದ ರಾಜಕಾರಣ ಮಾಡಿರೋ, ಸದ್ಯಕ್ಕೆ ಎ I C C ಅಧ್ಯಕ್ಷರಾಗಿರೋ ಖರ್ಗೆ ನನ್ನ ಕೈಲಿ ಏನೂ ಇಲ್ಲ, ಎಲ್ಲವನ್ನ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅನ್ನೋದನ್ನ ಕರ್ನಾಟಕ ಕುರ್ಚಿ ವಿಚಾರದಲ್ಲಿ ಮೊನ್ನೆ ಮಾಧ್ಯಮಗಳ ಮುಂದೆ ಮಾತಾಡಿದ್ರು. ಅದೇನು D K brothers A I C C ಅಧ್ಯಕ್ಷ ಕರೆದ್ರು ಬರಲಿಲ್ಲ ಅನ್ನೋ ಹತಾಶೆ ಅವರನ್ನ ಕಾಡ್ತಾ ಇತ್ತೋ, ಇಲ್ಲ ಅಂದ್ರೆ ಅವರ ಮಾತನ್ನ ಯಾರೂ ಕೇಳಲ್ಲ ಅನ್ನೋದು ಗೊತ್ತಾಗಿತ್ತೋ ಗೊತ್ತಿಲ್ಲ. ಕೊನೆಗೂ ನಾನು ಏನೇ ಇದ್ರೂ ಕೇವಲ ಸ್ಟ್ಯಾಂಪ್ ಇದ್ದ ಹಾಗೆ ಅಷ್ಟೇ, ನಾನು ನಿರ್ಧಾರವನ್ನು ತೆಗೆದುಕೊಳ್ಳೋ ಮಟ್ಟಕ್ಕೆ ಕಾಂಗ್ರೆಸ್ ಪಕ್ಷ ನನಗೆ ಯಾವುದೇ ಅಧಿಕಾರ ಕೊಟ್ಟಿಲ್ಲ ಅನ್ನೋದನ್ನು ಹೇಳಿಕೊಂಡಿದ್ರು. ಅದರಿಂದ ಜನರ ಮುಂದೆ ನಗೆಪಾಟಲಿಗೀಡಾಗಿದ್ರು. ಕೆಲವೊಮ್ಮೆ ಖರ್ಗೆ ಸಿ ಎಂ ಆಗ್ತಾರೆ ಅನ್ನೋ ಮಾತುಗಳು ಆಗಾಗ ಕೇಳಿ ಬರ್ತಾ ಇರುತ್ತೆ. ಈಗಲೂ ರಾಜ್ಯದಲ್ಲಿ ಸಿದ್ದು ಮತ್ತು ಡಿ ಕೆ ಕುರ್ಚಿ ಕಿತ್ತಾಟ ನಿಲ್ಲದೇ ಇದ್ರೆ ಅಂತಿಮವಾಗಿ ಖರ್ಗೆಗೆ ಸಿ ಎಂ ಪಟ್ಟವನ್ನು ಕಟ್ಟಿದ್ರು ಅಚ್ಚರಿ ಪಡಬೇಕಾಗಿಲ್ಲ. ಅಂತಹ ಚರ್ಚೆಗಳು ಮಾಧ್ಯಮಗಳಲ್ಲಿ ನಡೀತಾನೇ ಇವೆ, ಅದು ನಿಜ ಕೂಡ. ಆದರೂ ನನಗೂ ಇವತ್ತಿಗೂ ಒಂದು ಗೊತ್ತಾಗ್ತಾ ಇಲ್ಲ, ಅರವತ್ತು ವರ್ಷಗಳಿಂದ ಕಲಬುರಗಿ ಮತ್ತು ಯಾದಗಿರಿಯಲ್ಲಿ ಟಾಯ್ಲೆಟ್ ಕಟ್ಟೋಕೆ ಆಗದ ಖರ್ಗೆ ಅದೇಗೆ ರಾಜ್ಯವನ್ನ ಕಟ್ತಾರೆ ಅಂತ. ಇನ್ನು ದೇಶದ ಮೇಲೆ ಪ್ರೀತಿಯೇ ಇಲ್ಲದವರು ರಾಜ್ಯವನ್ನ ಹೇಗೆ ಕಾಯ್ತಾರೆ ಅಂತ. ಇರ್ಲಿ ಬಿಡಿ, ಅದೆಲ್ಲ ಇನ್ನೊಂದು ದಿನ ಮಾತಾಡೋಣ. ಅಂತೂ ಇಂತೂ ಖರ್ಗೆ ಹೈಕಮಾಂಡ್ ಅಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಾಯ್ತು. ಯಾವಾಗ ಖರ್ಗೆ ನನ್ನ ಕೈಲಿ ಏನೂ ಇಲ್ಲ ಅಂದ್ರೋ ಆಗ ಕೆ ಜೆ ಜಾರ್ಜ್ ಅಖಾಡಕ್ಕಿಳಿದು dk Shivakumar ಬಳಿ ಒಂದಷ್ಟು ಚರ್ಚೆಗಳನ್ನು ಮಾಡಿದ್ರು. ಯಾಕೋ ಈ ಡಿ ಕೆ ಬ್ರದರ್ಸ್ ಯಾರ ಮಾತನ್ನು ಕೇಳೋ ಹಂತದಲ್ಲಿ ಇಲ್ಲ. ಅದಕ್ಕೆ ಕಾರಣ ಅಂದ್ರೆ ಈಗ ಏಳು ಶಾಸಕರ ಮತ್ತೊಂದು ತಂಡವನ್ನ dk Shivakumar ದೆಹಲಿಗೆ ಕಳಿಸಿದ್ದಾರೆ. ಅದರಲ್ಲಿ ಮಾಗಡಿ ಬಾಲಕೃಷ್ಣ, ನಯನ ಮೋಟಮ್ಮ, ಇಕ್ಬಾಲ್ ಹುಸೇನ್, ಕುಣಿಗಲ್ ರಂಗನಾಥ್ ಹೀಗೆ ಇನ್ನೊಂದು ಮೂರ್ನಾಲ್ಕು ಜನರು ಇದ್ದಾರೆ. ಆದರೂ ಇವರನ್ನ ದೆಹಲಿಯಲ್ಲಿ rahul gandhi ನಿಜವಾಗ್ಲೂ ಭೇಟಿಯನ್ನ ಮಾಡ್ತಾರಾ ಅನ್ನೋದು ಮಾತ್ರ ಗೊತ್ತಿಲ್ಲ. ಯಾಕಂದ್ರೆ dk Shivakumar ದೆಹಲಿಗೆ ಹೋದಾಗಲೇ ಅವರನ್ನೇ rahul gandhi ಭೇಟಿ ಮಾಡಿರ್ಲಿಲ್ಲ. ಈಗ ಡಿ ಕೆಗೆ ಸಿ ಎಂ ಕುರ್ಚಿಯನ್ನ ಕೊಡಿ ಅಂತ ದೆಹಲಿಗೆ ಹೋದ್ರೆ ಭೇಟಿಯನ್ನ ಮಾಡೋಕೆ ಅಪಾಯಿಂಟ್ಮೆಂಟ್ ಆದ್ರೂ ಕೊಡ್ತಾರಾ ಅನ್ನೋದೇ ಅನುಮಾನ.
ಯಾಕಂದ್ರೆ ಈಗಾಗಲೇ ಖರ್ಗೆ ಮತ್ತು ಜಾರ್ಜ್ ಡಿ ಕೆಗೆ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಅದೇನಂದ್ರೆ, ರಾಹುಲ್ ಗಾಂಧಿಯ ಮುಂದೆ ಶಾಸಕರ ಶಕ್ತಿ ಪ್ರದರ್ಶನ ಮಾಡಿದ್ರೆ ಅವರಿಗೆ ಆಗಿ ಬರಲ್ಲ, ಅದು ಕೋಪವನ್ನು ತರುತ್ತೆ, ಆಗ ಬೇಕು ಅಂತಲೇ ಸಿ ಎಂ ಕುರ್ಚಿಯನ್ನು ಕೊಡೋಕೆ ತಡವನ್ನ ಮಾಡ್ತಾರೆ ಅಂತ. ಹಿಂಗಿದ್ದಾಗ ಅಲ್ಲಿ ರಾಹುಲ್ ಗಾಂಧಿ ಅದೇನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಇದೇ ಸಮಯದಲ್ಲಿ bk hariprasad ಕೂಡ ನಿನ್ನೆ ದೆಹಲಿಗೆ ಹೋಗಿದ್ದಾರೆ. ಈ bk hariprasad Siddu ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ. ಜೊತೆಗೆ ಹೈಕಮಾಂಡ್ ಜೊತೆ ಒಂದಷ್ಟು ಉತ್ತಮ ಸಂಬಂಧಗಳನ್ನ ಹೊಂದಿದ್ದಾರೆ. ಆದ್ರೆ ಇಲ್ಲಿ ಅವರು ದೆಹಲಿಗೆ ಹೋಗಿರೋದಲ್ಲ, ಬದಲಾಗಿ Siddaramaiah ಕಳಿಸಿಕೊಟ್ಟಿರೋದು ಅನ್ನೋದು ಗೊತ್ತಾಗ್ತಾ ಇದೆ. ಅಲ್ಲಿಗೆ ಹೋದವರೇ ವಿದೇಶದಿಂದ ಬಂದಿರೋ ರಾಹುಲ್ ಗಾಂಧಿಯನ್ನ ನಿನ್ನೆ ಮಧ್ಯಾಹ್ನ ಭೇಟಿಯನ್ನು ಮಾಡಿದ್ದಾರೆ. ಇಲ್ಲಿ ಆಶ್ಚರ್ಯ ಅಂದ್ರೆ ಒಂದು ಪಕ್ಷದ ರಾಜ್ಯಾಧ್ಯಕ್ಷ ಮತ್ತು ರಾಜ್ಯದ D C M D K Shivakumar ಹೋದಾಗ ಅವರನ್ನ ಭೇಟಿ ಮಾಡದ ರಾಹುಲ್ ಗಾಂಧಿ ವಿದೇಶದಿಂದ ಬಂದವರೇ ಮೊದಲು ಭೇಟಿಯನ್ನ ಮಾಡ್ತಾ ಇರೋದು bk hariprasad ಅವರನ್ನ. ಹಾಗಾದ್ರೆ ಅದೇನು ಸಂದೇಶವನ್ನ ಡಿ ಕೆ ಬ್ರದರ್ಸ್ಗೆ ರಾಹುಲ್ ಗಾಂಧಿ ಕೊಟ್ಟ ಹಾಗಾಯ್ತು ಅಂತ ಗೊತ್ತಾಗ್ತಾ ಇಲ್ಲ. ಈಗಾಗಲೇ ಡಿ ಕೆ ಬಣದ ಏಳು ಶಾಸಕರು ದೆಹಲಿಗೆ ಹೋಗಿದ್ದಾರೆ. ಅವರನ್ನ ಅಪ್ಪಿತಪ್ಪಿ ರಾಹುಲ್ ಗಾಂಧಿ ಭೇಟಿಯನ್ನ ಮಾಡದೇ ಇದ್ರೆ ಆಗ ರಾಹುಲ್ ಗಾಂಧಿ ವಿರುದ್ಧ ಡಿ ಕೆ ಬ್ರದರ್ಸ್ ಮತ್ತಷ್ಟು ಸಿಡಿದೆದ್ರು ಆಶ್ಚರ್ಯ ಅನ್ನಿಸಲ್ಲ. ಅದೇನೋ ಆಗತ್ತೆ ಸರಿ. ಈಗ ಸದ್ಯಕ್ಕೆ ರಾಹುಲ್ ಗಾಂಧಿ ವಿದೇಶದಿಂದ ಬಂದಿದ್ದಾರೆ. D C M D K Shivakumar ಮತ್ತು Siddaramaiah ಅವರನ್ನ ನಾಳೆ ಕರೆಸಿಕೊಳ್ತಾರೆ. ಇಬ್ಬರನ್ನು ಮುಖಾಮುಖಿ ಕೂರಿಸಿಕೊಂಡು ಒಂದು ನಿರ್ಧಾರ ಮಾಡ್ತಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಅದಕ್ಕಾಗಿ ಇವತ್ತು ರಾತ್ರಿ ಅಥವಾ ನಾಳೆ ಸಿ ಎಂ ಮತ್ತು ಡಿ ಸಿ ಎಂ ದೆಹಲಿಗೆ ಹಾರ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ದೆಹಲಿಗೆ ರಾಹುಲ್ ಗಾಂಧಿ ಬಂದರೂ ಸರಿ, ಅಲ್ಲಿ ಎಲ್ಲವೂ ನಾಳೆ ನಿರ್ಧಾರ ಆಗುತ್ತೆ, ಅದೂ ಸರಿ. ಆದರೂ kc venugopal ಯಾಕೋ ದೆಹಲಿಯಿಂದ ರಾತ್ರಿ ಬೆಂಗಳೂರಿಗೆ ಓಡೋಡಿ ಬಂದಿದ್ದಾರೆ. ಅದಕ್ಕೆ ಕಾರಣ ಅಂದ್ರೆ ಇತ್ತೀಚೆಗೆ ಬಿಜೆಪಿಯಲ್ಲಿ ಒಂದಷ್ಟು ಬೆಳವಣಿಗೆಗಳು ಆಗ್ತಾ ಇರೋದು. ರಾಜ್ಯದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇವೆ, ಡಿ ಕೆ ಬ್ರದರ್ಸ್ ಇಬ್ಬರು ಅದ್ಯಾವ ಮೂಡಲ್ಲಿದ್ದಾರೆ ಅನ್ನೋ ಮಾಹಿತಿಯನ್ನ amit shah ದೆಹಲಿಯಲ್ಲಿ ಕೂತ್ಕೊಂಡು ತೆಗೆದುಕೊಳ್ತಾ ಇದ್ದಾರೆ. ಇದನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಮೂರು ದಿನಗಳ ಹಿಂದೆ ಕುಮಾರಸ್ವಾಮಿ ಬೇರೆ ಅದೇನೋ ಅನಿರೀಕ್ಷಿತ ಬೆಳವಣಿಗೆಗಳು ಆಗಿ ಹೋಗುತ್ತವೆ ಅಂತ ಬಿಡದಿ ಅವರ ಫಾರ್ಮ್ ಹೌಸ್ ನಲ್ಲಿ ಹೇಳಿಕೊಂಡಿದ್ರು. ಜೊತೆಗೆ ದೇವೇಗೌಡರು Siddaramaiah ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ರು. ಅದರಲ್ಲೂ ದೇವೇಗೌಡರು ಅದೇನೋ ಹನ್ನೆರಡು ಬಾರಿ ಬಜೆಟ್ ಮಾಡಿದ್ದೀನಿ ಅಂತಾರೆ, ಆದ್ರೆ ಆರ್ಥಿಕ ಇಲಾಖೆಯನ್ನ ಮೊದಲು ಅವರ ಕೈಗೆ ಕೊಟ್ಟವನು ಇಲ್ಲೇ ಇದ್ದೀನಿ. ಅವತ್ತು Siddaramaiah ಅವರನ್ನ ಸಿಎಂ ಮಾಡೋಕೆ sonia gandhi ಮನೆಗೆ ಎಷ್ಟು ಸಲ ಅಲೆದಿದ್ದೆ ಅನ್ನೋದು ನನಗೆ ಗೊತ್ತಿದೆ. ಅದೇ Siddaramaiah ಜೆಡಿಎಸ್ ಪಕ್ಷದಿಂದ ಹೊರಗೆ ಅಹಿಂದ ಸಂಘಟನೆಯನ್ನ ಮಾಡ್ತೀನಿ ಅನ್ನೋದನ್ನ ಹೇಳಿದ್ದ. ನಾನು ಹೊರಗೆ ಬೇಡ, ಪಕ್ಷದ ಒಳಗೆ ಮಾಡ್ಕೋ ಅಂತ ಹೇಳಿದ್ದೆ. ಅದನ್ನ ಪಕ್ಷದ ಒಳಗೆ ಮಾಡೋದು ಬೇಡ, ಹೊರಗೆ ಮಾಡಿಕೊಳ್ತೀನಿ ಅಂತ ಹೇಳಿದ್ದ. ಅವತ್ತು ನಮ್ಮ ಪಕ್ಷಕ್ಕೆ ಮೋಸವನ್ನ ಮಾಡಿ ಪಕ್ಷದಿಂದ ಹೊರಗೆ ಅಹಿಂದ ಸಂಘಟನೆ ಮಾಡಿದ್ದು ಯಾಕೆ ಅನ್ನೋದು ಇವಾಗ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಅದರಲ್ಲೂ ಜೆ ಡಿ ಎಸ್ ಪಕ್ಷಕ್ಕೆ ಮೋಸವನ್ನ ಮಾಡಿ ಹೋದ ಮೇಲೆ ಬೇರೆ ಕಡೆ ಆದರೂ ನಿಯತ್ತಾಗಿರಬೇಕು. ಅದನ್ನ ಬಿಟ್ಟು ಅಲ್ಲೂ ಅಧಿಕಾರಕ್ಕಾಗಿ ಅಹಿಂದ ಅನ್ನೋದನ್ನೇ ಎತ್ತಿಕಟ್ಟೋ ಕೆಲಸವನ್ನ ಮಾಡ್ತಾ ಇದ್ದಾನೆ ಅನ್ನೋದನ್ನ ನಾನು ಹೇಳ್ತಾ ಇಲ್ಲ, ಮೊನ್ನೆ ದೇವೇಗೌಡರು ಹೇಳಿದ್ರು. ಜೊತೆಗೆ ಕುಮಾರಸ್ವಾಮಿ ಮತ್ತು ಡಿ ಕೆ ಅಂದ್ರೆ ಹಾವು ಮುಂಗುಸಿಯ ಹಾಗೆ ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತೇ ಇದೆ.
ಅದರಲ್ಲೂ ಇಬ್ಬರು ವೈಯಕ್ತಿಕ ವಿಚಾರದವರೆಗೂ ರಾಜಕಾರಣದಲ್ಲಿ ಮಾತಾಡಿದ್ದಾರೆ. ಆದರೆ ಯಾಕೋ ಮೊನ್ನೆ ಕುಮಾರಸ್ವಾಮಿ ಮಾತ್ರ dk Shivakumar ವಿರುದ್ಧ ಒಂದು ಮಾತನ್ನು ಆಡದೆ Siddaramaiah ವಿರುದ್ಧವೇ ಮಾತನಾಡಿದ್ರು. ಇನ್ನು ಐದಾರು ತಿಂಗಳಲ್ಲಿ ಯಾರು ಊಹೆಯನ್ನ ಮಾಡದೆ ಬೆಳವಣಿಗೆ ಆಗತ್ತೆ, ಕಾರ್ಯಕರ್ತರೆಲ್ಲ ಸಿದ್ಧರಾಗಿರಿ ಅನ್ನೋ ಸಂದೇಶವನ್ನ ಕೊಟ್ಟಿದ್ರು. ಇದನ್ನೆಲ್ಲ ನೋಡ್ತಾ ಇದ್ರೆ ಒಕ್ಕಲಿಗ ನಾಯಕರೆಲ್ಲ ಒಂದಾಗ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಆಗಾಗ ನಮ್ಮ ರಾಜ್ಯದ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ dk Shivakumar ಮುಖ್ಯಮಂತ್ರಿ ಆಗ್ಬೇಕು ಅಂತ ಮಾತಾಡ್ತಾನೆ ಇರ್ತಾರೆ. ಇದನ್ನೆಲ್ಲ ಗಮನಿಸ್ತಾ ಇದ್ದ congress high command ಯಾಕೋ ಡಿ ಕೆ ಬ್ರದರ್ಸ್ಗಳನ್ನ bjp ಮತ್ತು ಜೆ ಡಿ ಎಸ್ ಸೇರಿ ತಮ್ಮ ಬುಟ್ಟಿಗೆ ಹಾಕೊಂಡು ಎಲ್ಲಿ ಸರ್ಕಾರ ಬೀಳಿಸಿ ಅವರು ಅಧಿಕಾರವನ್ನು ಹಿಡಿತಾರೋ ಅನ್ನೋ ಭಯ ಕಾಡ್ತಾನೇ ಇದೆ. ಅದಕ್ಕೆ ಇನ್ನೂ ಒಂದು ಮುಖ್ಯ ಕಾರಣ ಅಂದ್ರೆ ಈಗಾಗಲೇ ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಮತ್ತು ಗೋವಾ ಮುಖ್ಯಮಂತ್ರಿ ಇಬ್ಬರು dk Shivakumar ಅವರ ಜೊತೆ ಫೋನಲ್ಲಿ ಮಾತಾಡಿದ್ದಾರೆ ಅನ್ನೋದು. ಅದಕ್ಕಾಗಿ ರಾತ್ರಿ ದೆಹಲಿಯಿಂದ kc venugopal ಬೆಂಗಳೂರಿಗೆ ಓಡೋಡಿ ಬಂದಿದ್ರು. ವಿಮಾನ ನಿಲ್ದಾಣದಲ್ಲಿ ಭೇಟಿಯನ್ನ ಮಾಡೋಕೆ ರಾತ್ರಿ ಹನ್ನೆರಡು ಗಂಟೆಗೆ dk Shivakumar ಹೋಗಿದ್ರೆ, ಮತ್ತೊಂದು ಕಡೆ Siddaramaiah ಬಣದ ಕೆಲ ನಾಯಕರು ವಿಮಾನ ನಿಲ್ದಾಣಕ್ಕೆ ಹೋಗಿದ್ದಾರೆ. ಅಲ್ಲಾರ್ರಿ, ರಾತ್ರಿಯು ಹನ್ನೆರಡು ಗಂಟೆಗೆ ಅಧಿಕಾರಕ್ಕಾಗಿ ವಿಮಾನ ನಿಲ್ದಾಣಕ್ಕೆ ಹೋಗಿರೋ ಯಾವುದಾದ್ರೂ ನಾಯಕ ಅನ್ನಿಸಿಕೊಂಡಿರೋ ಈ ಅಯೋಗ್ಯರು ಯಾವತ್ತಾದ್ರೂ ಜನಸಾಮಾನ್ಯರ ಕಷ್ಟವನ್ನ ಕೇಳೋಕೆ ಬಂದಿದ್ದಾರಾ? ಯೋಚನೆ ಮಾಡಿ. ಅಲ್ಲಿಗೆ ಅಧಿಕಾರಕ್ಕಾಗಿ ಯಾವ ಸಮಯದಲ್ಲಾದರೂ ಎಲ್ಲಿಗೆ ಬೇಕಾದರೂ ಹೋಗ್ತೀವಿ, ಅದೇ ನಮ್ಮನ್ನು ಅಧಿಕಾರಕ್ಕೆ ತಂದಿರೋ ಜನರನ್ನ ಭೇಟಿ ಮಾಡೋಕೆ, ಅವರ ಕಷ್ಟಗಳನ್ನ ಕೇಳೋಕೆ ನಮಗೆ ಇಷ್ಟ ಬಂದಾಗ ಬರ್ತೀವಿ ಅನ್ನೋ ರೀತಿ ಆಡ್ತಾ ಇದ್ದಾರೆ. ಈ ನಾಯಕರು ಅನ್ನಿಸಿಕೊಂಡವರ ಯೋಚನೆಗಳು ಅದೇಗೆ ಇರುತ್ತವೆ ಅನ್ನೋದನ್ನ ಜನರು ಯೋಚನೆ ಮಾಡಬೇಕು. ಇಂತಹವರನ್ನೆಲ್ಲ ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದು ಅನುಭವಿಸೋ ಪರಿಸ್ಥಿತಿ ಇವತ್ತು ಬಂದಿದೆ. ಇಲ್ಲಿ kc venugopal ಬೆಂಗಳೂರಿಗೆ ಬರಬೇಕಾದ ಅವಶ್ಯಕತೆ ಇರಲಿಲ್ಲ. ಯಾಕಂದ್ರೆ ಅವರು ಹೋಗಬೇಕಾಗಿದ್ದು ಕೇರಳದ ಕೊಚ್ಚಿಗೆ. ದೆಹಲಿಯಿಂದ ನೇರವಾಗಿ ಕೊಚ್ಚಿಗೆ ಬೇಕಾದಷ್ಟು ವಿಮಾನಗಳಿವೆ, ಆದರೂ ಬೆಂಗಳೂರಿಗೆ ಬಂದಿದ್ದಾರೆ. ಇಲ್ಲಿಂದ ಈಗಾಗಲೇ ಬೆಳಿಗ್ಗೆ ಏಳು ಗಂಟೆಗೆ ಕೊಚ್ಚಿಗೆ ಹೊರಟಿರ್ತಾರೆ. ಅಲ್ಲಿಗೆ ರಾಜ್ಯದಲ್ಲಿ ಕುರ್ಚಿಯ ಕಿತ್ತಾಟ ಅದ್ಯಾವ ಮಟ್ಟಕ್ಕೆ ಕಾವನ್ನ ಏರಿಸ್ತಾ ಇದೆ ಅನ್ನೋದು ಈಗ ಗೊತ್ತಾಗತ್ತೆ. ಹಾಗೆಯೇ ಡಿ ಕೆ ಬ್ರದರ್ಸ್ ಯಾವಾಗ ಬಿಜೆಪಿಯನ್ನು ಸೇರಿಬಿಡ್ತಾರೋ ಅನ್ನೋ ಭಯ ಕಾಂಗ್ರೆಸ್ ಹೈಕಮಾಂಡನ್ನ ಕಾಡ್ತಾ ಇದೆ ಅನ್ನೋದು ಗೊತ್ತಾಗತ್ತೆ. ಅದೇನೇ ಆದರೂ ಅಧಿಕಾರಕ್ಕಾಗಿ ನಾಯಿಗಿಂತ ಕಡೆಯಾಗಿ ಕಿತ್ತಾಡ್ತಾ ಇರೋ ಈ ನಾಯಕರು ಅಂತ ನಮ್ಮ ಮತದಾರರು ಆಯ್ಕೆಯನ್ನ ಮಾಡಿರೋ ಅವರು ಅದೆಷ್ಟು ನಿಮ್ಮ ಕ್ಷೇತ್ರಗಳ ಅಭಿವೃದ್ಧಿಗಾಗಿ ಕಿತ್ತಾಟ, ಹೋರಾಟ, ರಾತ್ರಿ ವೇಳೆ ಓಡಾಟ ಮಾಡಿದ್ದಾರೆ ಅನ್ನೋದನ್ನ ಯೋಚನೆ ಮಾಡಿ. ಅದನ್ನ ಬಿಟ್ಟು ಅವರ ಕೊಡೋ ದುಡ್ಡಿನಲ್ಲಿ ಕುಡಿದು ಓಲಾಟ ಮಾಡ್ತಾ ಇದ್ರೆ ಅವರು ಮಾಡೋದು ಇದನ್ನೇ. ಇನ್ನು ನಮ್ಮ ಜನರು ನಾನು ಆ ಪಕ್ಷದವನು, ನಾನು ಈ ಪಕ್ಷದವನು ಅಂತ ಒಬ್ಬರನ್ನೊಬ್ಬರು ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ರೆ ಆ ರಾಜಕಾರಣಿಗಳಿಗೂ ಅದೇ ಬೇಕಾಗಿರುತ್ತೆ. ಮೊದಲು ಯಾವುದೇ ವ್ಯಕ್ತಿ ಆದರೂ ನಿಮ್ಮ ಊರು, ನಿಮ್ಮ ಕ್ಷೇತ್ರ, ಅಲ್ಲಿಗೆ ಏನು ಬೇಕು ಅನ್ನೋದನ್ನು ಯೋಚನೆ ಮಾಡಿ. ಇನ್ನು ನಮ್ಮ ಮಹಿಳಾ ಮಣಿಗಳ ಕತೆ, ಯಾರಾದರೂ ಎರಡು ಸಾವಿರ ಕೊಡ್ತೀನಿ ಅಂದ್ರೆ ಮತವನ್ನ ಹಾಕಿ ಇಡೀ ರಾಜ್ಯವನ್ನೇ ಅವರ ಕೈಗೆ ಕೊಟ್ಟು ಎಷ್ಟೋ ವರ್ಷಗಳು ಸಾಕಿದ್ದ ಅಪ್ಪ, ಅಮ್ಮ, ಗಂಡ ಎಲ್ಲರನ್ನ ಮರೆತು ಯಾವುದೋ ಒಂದು ಪಕ್ಷ ನಿಮ್ಮ ದುಡ್ಡನ್ನ ನಿಮಗೆ ಕೊಟ್ರೆ ಅವರೇ ಗ್ರೇಟ್ ಅಂತೀರ. ಅದೇ ಸಾಯೋವರೆಗೂ ನಿಮ್ಮನ್ನ ಸಾಕೋರು ಗ್ರೇಟ್ ಅಂತ ಅದೆಷ್ಟು ಮಹಿಳೆಯರು ಹೇಳಿರ್ತಾರೋ ನನಗಂತೂ ಗೊತ್ತಿಲ್ಲ. ಇದೇ ಕಾರಣ ನಮ್ಮ ರಾಜ್ಯದಲ್ಲಿ ಇವತ್ತು ದುರಂತ ಆಡಳಿತವನ್ನು ನೋಡೋಕೆ ಆಗ್ತಾ ಇರೋದು. ಇದು ಗೆಳೆಯರೇ, ರಾಜ್ಯದ ಕುರ್ಚಿ ಕಿತ್ತಾಟದ ಕುರಿತಾದ ಒಂದಷ್ಟು ಅಪ್ಡೇಟ್ಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.